Hi hello friends, welcome back to Sirikeshava Kasturi Kannada channel. ಈಗ ಧನುರ್ಮಾಸದ ಪೂಜೆ ನಡೀತಾ ಇದೆ. ಅದರಿಂದ ಧನುರ್ಮಾಸ ಮಾಡ್ತಾ ಇದ್ದೀನಿ. ಅದರದ್ದು ನಾನು ಹೇಗೆ ಪೂಜೆ ಮಾಡಿದ್ದೀನಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಇವಾಗ ಎರಡು ದಿನ ಆಗಿದೆ ಅಷ್ಟೇ. ನಾವು ಎಷ್ಟು ದಿನ ಬೇಕಾದರೂ ಮಾಡ್ಬೋದು, ಅಂದರೆ ಫೈವ್ ಡೇಸು ಅಥವಾ ಒನ್ ಮಂತ್ ಸಿಗುತ್ತೆ ಅನ್ನೋದಿದ್ರೆ ಒನ್ ಮಂತ್ ಮಾಡ್ಬೋದು. ಬಟ್ ಸಾಮಾನ್ಯ ಹೆಣ್ಮಕ್ಳಿಗೆ ಒನ್ ಮಂತ್ ಸಿಗಲ್ಲ ಅನ್ನೋದಿದ್ರೆ ನಾವು ಒಂದು ನೈನ್ ಅಥವಾ ಐದು ದಿವಸ ಅಥವಾ ಒಂಬತ್ತು ದಿವಸ ಅಥವಾ ಹನ್ನೆರಡು ದಿವಸ ಅಥವಾ ಇಪ್ಪತ್ತೊಂದು ದಿವಸ ಹೀಗೆ ಇಟ್ಕೊಂಡು ಪೂಜೆನ ಮಾ ಶುರು ಮಾಡ್ಬೋದು. ಹಾಗೆ ನಾನಿವತ್ತು ಧನುರ್ಮಾಸದ ಪೂಜೆನ ಶುರು ಮಾಡಿದ್ದೀನಿ. ಶುರು ಮಾಡಿ ಇವಾಗ ಟೂ ಡೇಸ್ ಆಗಿದೆ ಅಷ್ಟೇ. ಹಾಗೆ ಮಾಡ್ತಾ ಇವಾಗ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನಿವಾಗ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಆದಷ್ಟು ಆರು ಗಂಟೆ ಒಳಗಡೆನೆ ನಾವು ದೀಪ ಹಚ್ಬಿಡೋದು ಒಳ್ಳೆಯದು. ಈ ಧನುರ್ಮಾಸದ ತಿಂಗಳಲ್ಲಿ ಬೆಳಗ್ಗೆ ಐದರಿಂದ ಆರು ಗಂಟೆ ಅಷ್ಟರಲ್ಲಿ ಪೂಜೆನ ಮುಗಿಸ್ಬಿಟ್ರೆ ಬೆಟರು, ಒಳ್ಳೆಯದು ಅಂತ ಹೇಳ್ತಾರೆ ದೇವರಿಗೆ. ಆಮೇಲೆ ದೇವಸ್ಥಾನಕ್ಕೆ ನಿಮಗೆ ಯಾವ ದೇವಸ್ಥಾನ ಹತ್ತಿರದಲ್ಲಿದ್ದರೆ ದೇವಸ್ಥಾನಕ್ಕೆ ಹೋಗೋದು, ಅಥವಾ ಅರಳಿ ಮರ ಇದೆ ಅರಳಿ ಮರದ ಹತ್ರ ಹೋಗೋದು. ಈ ಥರ ಇದು ನಾವು ಧನುರ್ಮಾಸನ ನಾನು ಮಾಡ್ತೀನಿ. ನನಗೆ ಇಲ್ಲಿ ಕಾಳಮ್ಮನವ್ರ ದೇವಸ್ಥಾನ ಇದೆ ನಮ್ಮದು, ಅದರಿಂದ ನಾನು ಕಾಳಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ತೀನಿ. ಆರು ಗಂಟೆಗೆಲ್ಲ ಪೂಜೆ ಮುಗಿಸ್ಕೊಂಡು ನಾನು ಆರು ಹತ್ತಕ್ಕೆಲ್ಲ ಹೊರಟ್ಬಿಡ್ತೀನಿ ದೇವಸ್ಥಾನಕ್ಕೆ. ಮತ್ತು ಆರು ಒಳ ಆರೂವರೆ ಒಳಗಡೆನೆ ಮನೆಗೆ ಬರ್ತೀನಿ. ಬಂದು ಹಾಗೆ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ ಇವತ್ತು. ಹಾಗೆ ಇವಾಗ ಹೀರೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಏಳೋಷ್ಟರಲ್ಲಿ ಆ ಮಕ್ಕಳಿನ್ನೂ ಎದ್ದೇ ಇರಲ್ಲ. ನಾನು ಬೇಗ ಎದ್ದಿರೋದ್ರಿಂದ ಇವಾಗ ಬೇಗ ಬೇಗ ತಿಂಡಿ ಆಗುತ್ತೆ. ಮತ್ತು ರಜಾನೂ ಇದೆ. ಇವಾಗ ಟೂ ಡೇಸಿಂದ ಕ್ರಿಸ್ಮಸ್ ರಜಾ ಬಂದಿದೆ ಅಲ್ವಾ, ಅದರಿಂದ ರಜಾ ಕೂಡ ಇದೆ. ಮಕ್ಕಳು ಮಕ್ಕಳಿನ್ನೂ ಎದ್ದಿರಲಿಲ್ಲ. ನಾನು ಅಷ್ಟರಲ್ಲಿ ಮಕ್ಕಳು ಏಳೋಷ್ಟರಲ್ಲಿ ಹೀರೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನಿಮಗೆ ಫಸ್ಟ್ ದಿನದಿಂದನೇ ಆಗಲಿ ಅಥವಾ ಕೊನೆ ಲಾಸ್ಟ್ ಸಂಕ್ರಾಂತಿ ಹಬ್ಬ ಬಂದು ಬರೋ ಟೈಮ್ಗೆ ಆಗಲಿ ನೀವು ಒಂಬತ್ತು ದಿವಸ ಅಥವಾ ಹನ್ನೆರಡು ದಿವಸ ಇಷ್ಟು ಬರೋ ಹಾಗೆ ನೀವು ಪೂಜೆ ಮಾಡ್ಕೋಬೋದು. ಅಥವಾ ಫೈವ್ ಡೇಸ್ ಮಾಡಿದ್ರೂ ಸಾಕೆ ಪೂಜೆನ ಮಾಡಿಕೊಂಡ್ರೆ ಬೆ ಒಳ್ಳೆಯದು. ಐದರಿಂದ ಬೆಳಗಿನ ಜಾವ ಐದರಿಂದ ಆರು ಗಂಟೆ ತನಕ ಮಾಡ್ಕೋಬೋದು. ನಾನೀಗ ಮಾಡ್ತಾಯಿದ್ದೀನಿ.
ಹಾಗೆ ಹೀರೆಕಾಯಿ ಪಲ್ಯ ಮಾಡ್ತಾ ಮಾಡ್ತಾ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಹಾಗೆ ಇವಾಗ ನಾವು ಬೇಗ ಏಳೋದ್ರಿಂದ ಬೇಗ ಕೆಲಸ ಕೂಡ ಆಯಿತು. ನಮಗೆ ಎಂಟು ಗಂಟೆ ಅಷ್ಟು, ಏಳುವರೆ ಎಂಟು ಗಂಟೆ ಅಷ್ಟರಲ್ಲಿ ತಿಂಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಪಾತ್ರೆ ಎಲ್ಲ ತೊಳೆದು ಮತ್ತು ರೊಟ್ಟಿನ ರೆಡಿ ಮಾಡ್ತಾ ಇದ್ದೀನಿ ನಾನು ಇವಾಗ. ಹಾಗೆ ರೊಟ್ಟಿ ಕೂಡ ಮಾಡಿಬಿಟ್ಟು ಒಂದು ಕಡೆನ ಹಾಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಮನೇನ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.